ನಮಸ್ಕಾರ, sandeep kumar hiremath. ನೋಡಿ, ನಮಗೆ ಕಣ್ಣಿಗೆ ಕಾಣ ದೇವ್ರು ಯಾವುದಪ್ಪ ಅಂತಂದರೆ ನೋಟುಗಳು. ಹತ್ತು ರೂಪಾಯಿ ನೋಟು, ಇಪ್ಪತ್ತು ರೂಪಾಯಿ ನೋಟು, ಐವತ್ತು ರೂಪಾಯಿ ನೋಟು, ನೂರು ರೂಪಾಯಿ ನೋಟು, ಇನ್ನೂರು ರೂಪಾಯಿ ನೋಟು, ಐನೂರು ರೂಪಾಯಿ ನೋಟು ಕಲಿಯುಗದಲ್ಲಿ ನಮಗೆ ಕಣ್ಣಿಗೆ ಕಾಣ ದೇವರು. ದುಡ್ಡಿದ್ರೆ ತಾನೇ ಹೊರಗಡೆ ಏನಾದರೂ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ. ದುಡ್ಡಿಲ್ಲ ಅಂದರೆ ಆಗುತ್ತಾ? ಸಾಧ್ಯನೇ ಇಲ್ಲ ಕಲಿಯುಗದಲ್ಲಿ. ಅದಕ್ಕೆ ಉಸಿರು ಇರೋವರೆಗೂ ಆರೋಗ್ಯ ಭಾಳ ಮುಖ್ಯ. ಉಸಿರು ಇರೋವರೆಗೂ ಜೇಬಿನಲ್ಲಿ, ವೆನಿಟಿ ಬ್ಯಾಗ್ನಲ್ಲಿ, ಪರ್ಸಲ್ಲಿ, ಮನೆಯಲ್ಲಿ ದುಡ್ಡಿರೋದು ಭಾಳ ಮುಖ್ಯ ಆಗುತ್ತೆ. ಕಲಿಯುಗದಲ್ಲಿ ಒಬ್ಬ ಮನುಷ್ಯನಿಗೆ ಇವೆರಡು ಭಾಳ ಇಂಪಾರ್ಟೆಂಟು. ಒಂದು ಆರೋಗ್ಯ, ಒಂದು ದುಡ್ಡು. ಇವೆರಡಿದ್ರೇ ಆಟ ನಡೆಯುತ್ತೆ. ಎರಡರಲ್ಲಿ ಒಂದಿಲ್ಲ ಅಂದರೆ ಆಟ ನಡೆಯಲ್ಲ. ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ಈ ಒಂದು ನಮಗೆ ಕಣ್ಣಿಗೆ ಕಾಣ ದೇವರು ಕಲಿಯುಗದಲ್ಲಿ ಯಾವುದಪ್ಪ ಅಂತಂದರೆ ಇವೇ ನೋಟುಗಳು. Seven eighty six four five six three six nine ನೋಟುಗಳು. ಈ ನೋಟುಗಳು ಏನು ಮಾಡಬೇಕು ಅರ್ಥ ಆಯ್ತಾ? ಇವಾಗ ವರ್ಷಕ್ಕೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಮುಂದೆ ಎಲ್ಲ ನೋಟುಗಳಿಟ್ಟು ನಾವು ಪೂಜೆ ಮಾಡ್ತೀವಿ ಅಲ್ವಾ? ದೀಪಾವಳಿ ಅಮಾವಾಸ್ಯೆ ದಿನ ನೋಟುಗಳಿಟ್ಟು ನಾವು ಪೂಜೆ ಮಾಡ್ತೀವಿ ಅಲ್ವಾ? ಯಾಕೆ ಮಾಡ್ತೀವಿ? ಹಣಪ್ರಾಪ್ತಿಯಾಗಲಿ, ಧನಪ್ರಾಪ್ತಿಯಾಗಲಿ, ಲಕ್ಷ್ಮೀ ಪ್ರಾಪ್ತಿಯಾಗಲಿ, ಸಾಲಬಾಧೆಗಳು ನಿವಾರಣೆ ಆಗಲಿ, ಕೊಟ್ಟಿರೋ ಹಣ ವಾಪಸ್ ಬರಲಿ, ನಾವಿಸ್ಕೊಂಡಿದ್ರೆ ಅವ್ರಿಗೆ ವಾಪಸ್ ಕೊಡೋ ಅಂಥ ಶಕ್ತಿ ಕೊಡಲಿ, ಸೈಟು ನಮಗೆ ಇನ್ನೂ ಸೈಟ್ ಬಂದು ಸೈಟ್ ಮಾಡಿಕೊಂಡಿಲ್ಲ, ಮನೆ ಮಾಡಿಕೊಂಡಿಲ್ಲ ಅಂತ ಸಾಕಷ್ಟು ಜನಗಳು ಒಂದು ಮನಸ್ಸಂಕಲ್ಪ ಮಾಡಿಕೊಂಡು ಪೂಜೆಗಳು ಮಾಡ್ತಾ ಇರ್ತಾರೆ. ಅರ್ಥ ಆಯ್ತಾ? ಈ ಒಂದು ನೋಟುಗಳಿಗೆ seven eighty six four five six three six nine ನೋಟುಗಳಿಗೆ ಅಷ್ಟು ಶಕ್ತಿ ತಾಕತ್ತಿದೆ. ಹಣಕಾಸು ಅಭಿವೃದ್ಧಿಗೆ, ಸಾಲಬಾಧೆ ನಿವಾರಣೆಗೆ, ಕೊಟ್ಟಿರುವ ಹಣ ವಾಪಸ್ ಬರಲಿಕ್ಕೆ, ಏಳ್ಗೆ ಅಭಿವೃದ್ಧಿಗೆ ಈ seven eighty six four five six three six nine ನೋಟುಗಳು ಬಲಗೊಳಿಸುತ್ತೆ. ಈ ನೋಟುಗಳಿಂದ ಏನು ಮಾಡಬೇಕು ಅಲ್ವಾ? ಫೋನ್ ಮಾಡಿ ತಿಳಿಸ್ತೀನಿ. ನಮಸ್ಕಾರ.